ಸೋಮವಾರ ಬಂದಾಗ ಶಿವನನ್ನು ಹೇಗೆ ಆರಾಧಿಸಬೇಕು ಗೊತ್ತೇ? ಯಾವ ಹೂವುಗಳು, ಯಾವ ವಸ್ತ್ರಗಳು ಶಿವನಿಗೆ ಪ್ರಿಯ, ಏನು ನೈವೇದ್ಯ ಅರ್ಪಿಸಬೇಕು, ಯಾವ ಮಂತ್ರಗಳನ್ನು ಜಪಿಸಬೇಕು ಮತ್ತು ಏನು ತಪ್ಪು ಮಾಡಿದರೆ ಪೂಜೆಯ ಫಲ ಕಡಿಮೆಯಾಗುತ್ತದೆ ಗೊತ್ತೇ? ಇವೆಲ್ಲವನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಸೋಮವಾರ ಶಿವನ ಮಹಿಮೆ ಹೇಗೆ ಆರಂಭವಾಯಿತು ಎಂಬ ಪವಿತ್ರ ಕಥೆಯನ್ನು ಕೇಳೋಣ. ದೇವಗಾನ ಲಹರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸೋಮವಾರ ಬಂದಾಗ ನಮ್ಮ ಮನಸ್ಸಿಗೆ ಒಂದು ವಿಶಿಷ್ಟ ಭಾವನೆ ಮೂಡುತ್ತದೆ. ಮನೆ ಮನೆಗಳಲ್ಲಿ ಹಾಲಿನ ಅಭಿಷೇಕ, ಬಿಲ್ವಪತ್ರಿಗಳ ಅಲಂಕಾರ, ಓಂ ನಮಃ ಶಿವಾಯ ಜಪ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಯಾಕೆ ಸೋಮವಾರವನ್ನೇ ಶಿವನ ದಿನವೆಂದು ಆರಾಧಿಸುತ್ತೇವೆ? ಇದರ ಹಿಂದೆ ಒಂದು ಅದ್ಭುತ ಪುರಾಣ ಕಥೆಯಿದೆ. ಅದನ್ನೇ ನಾವು ಈಗ ಕೇಳೋಣ. ಪ್ರಾಚೀನ ಕಾಲದಲ್ಲಿ ಚಂದ್ರನು ದಕ್ಷ ಪ್ರಜಾಪತಿಗಳ ಇಪ್ಪತ್ತೇಳು ಪುತ್ರಿಯರನ್ನೇ, ಅಂದರೆ ಇಪ್ಪತ್ತೇಳು ನಕ್ಷತ್ರಗಳನ್ನೇ ವಿವಾಹ ಮಾಡಿಕೊಂಡನು. ಆದರೆ ಎಲ್ಲರಿಗಿಂತ ಹೆಚ್ಚು ಪ್ರೀತಿ ಕೇವಲ ರೋಹಿಣಿಗೆ ಮಾತ್ರ ತೋರಿಸುತ್ತಿದ್ದ. ಉಳಿದ ಪತ್ನಿಯರು ದುಃಖದಿಂದ ತಮ್ಮ ತಂದೆ ದಕ್ಷ ಪ್ರಜಾಪತಿಗೆ ದೂರು ಹೇಳಿದರು. ದಕ್ಷನು ಕೋಪಗೊಂಡು ಚಂದ್ರನಿಗೆ ಭಾರೀ ಶಾಪ ಕೊಟ್ಟನು. ನೀನು ಇನ್ನು ಮುಂದೆ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಹೋಗು, ನಿನ್ನ ಕಿರಣ ನಶಿಸಲಿ. ಈ ಶಾಪದಿಂದ ಚಂದ್ರನ ದೇಹ ಬಲಹೀನವಾಯಿತು, ಅವನ ಕಿರಣ ಕ್ಷೀಣಿಸಿತು. ಚಂದ್ರನ ಶಕ್ತಿಯಿಲ್ಲದೆ ಲೋಕವೆಲ್ಲ ಕತ್ತಲೆಯಾಯಿತು. ಭೂಮಿ ಒಣಗಿ ಸಸ್ಯಗಳು ಬೆಳೆಯದೆ ಔಷಧಿಗಳು ಒಣಗಿ ಹೋದವು. ದೇವತೆಗಳಿಗೂ ಸಂಕಟ ಶುರುವಾಯಿತು. ಕೊನೆಗೆ ಚಂದ್ರನು ಬೇಸರದಿಂದ ಶಿವನನ್ನು ಶರಣಾಗಿ ಪ್ರಾರ್ಥಿಸಿದನು. ಓಂ ನಮಃ ಶಿವಾಯ, ನಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ, ಲೋಕವನ್ನು ಕತ್ತಲೆಯಲ್ಲಿ ಮುಳುಗಿಸಬೇಡ. ಶಿವನು ಕರುಣೆಯಿಂದ ಚಂದ್ರನ ಪ್ರಾರ್ಥನೆ ಸ್ವೀಕರಿಸಿದನು. ಶಿವನು ದಕ್ಷನ ಶಾಪವನ್ನು ಸಂಪೂರ್ಣ ತೆಗೆದುಹಾಕಲಾರದೇ ಇದ್ದರೂ ಒಂದು ವರ ಕೊಟ್ಟನು. ನೀನು ನನ್ನ ಜಟೆಯಲ್ಲಿ ನೆಲೆಸುವೆ. ಪ್ರತಿದಿನ ನೀನು ಕ್ಷೀಣಿಸುತ್ತಾ ಹೋದರೂ ತಿಂಗಳ ಒಂದು ದಿನ ನೀನು ಸಂಪೂರ್ಣ ಬೆಳಗುವೆ. ಇನ್ನು ಮುಂದೆ ನೀನು ಚಿರಸ್ಥಾಯಿ. ಆ ದಿನವೇ ಸೋಮವಾರ. ಆಗಿನಿಂದ ಸೋಮವಾರವನ್ನು ಶಿವನ ದಿನವೆಂದು ಆಚರಿಸುವ ಸಂಪ್ರದಾಯ ಶುರುವಾಯಿತು. ಶಿವನು ಚಂದ್ರನನ್ನು ರಕ್ಷಿಸಿದ ದಿನವೆಂದು ಸೋಮವಾರ ಮಹತ್ವ ಪಡೆದಿತು. ಈ ದಿನ ಶಿವನ ಪೂಜೆ ಮಾಡಿದರೆ ಪಾಪಕ್ಷಯ, ದೀರ್ಘ ಆಯುಷ್ಯ, ಕುಟುಂಬ ಶಾಂತಿ ಮತ್ತು ಸಂಪತ್ತಿನ ಸಾಧನೆ ಸಾಧ್ಯವೆಂದು ಪುರಾಣಗಳು ಹೇಳುತ್ತವೆ.
ಯುವತಿಯರು ಸುಸಂಸ್ಕೃತ ವರನಿಗಾಗಿ, ವಿವಾಹಿತರು ಗೃಹಶಾಂತಿ ಮತ್ತು ಮಕ್ಕಳ ಸುಖಕ್ಕಾಗಿ, ಎಲ್ಲರೂ ಆರೋಗ್ಯ, ಮನಶಾಂತಿ ಮತ್ತು ಸಮೃದ್ಧಿಗಾಗಿ. ಜಗತ್ತಿನ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯ ಬೇಡಿಕೆಯೊಂದಿಗೆ ಶಿವನನ್ನು ಆರಾಧಿಸುವರು. ಈಗ ಸೋಮವಾರದ ಆರಾಧನೆ ಹೇಗೆ ಮಾಡಬೇಕು ಎಂಬುದನ್ನು ನೋಡೋಣ. ಹಿಂದಿನ ದಿನವಾದ ಭಾನುವಾರವೇ ಮನೆಯಲ್ಲಿ ಪೂಜಾ ಕೋಣೆಯನ್ನು ಸ್ವಚ್ಛಗೊಳಿಸುವುದು ಮುಖ್ಯ. ದೀಪಕ್ಕೆ ಬೇಕಾದ ಎಣ್ಣೆ, ಹೂವುಗಳು, ಬಿಲ್ವಪತ್ರ ಮುಂತಾದವುಗಳನ್ನು ಮುಂಚಿತವಾಗಿ ತಂದು ಇಡುವುದು ಶ್ರೇಯಸ್ಕರ. ಆ ರಾತ್ರಿ ಮಲಗುವ ಮೊದಲು ಮನಸ್ಸಿನಲ್ಲಿ ಉಪವಾಸದ ಸಂಕಲ್ಪ ಮಾಡಬೇಕು. ಹಣ್ಣು, ಹಾಲು, ಸರಳ ಅನ್ನವಷ್ಟೇ ತಿನ್ನುವುದಾಗಿ ಅಥವಾ ಸಂಪೂರ್ಣ ಉಪವಾಸ ಮಾಡಬೇಕೆಂಬುದಾಗಿ ತೀರ್ಮಾನಿಸಬೇಕು. ಮಲಗುವ ಮೊದಲು ಶಿವನಿಗೆ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಜಪ ಮಾಡುತ್ತಾ ಕಣ್ಣು ಮುಚ್ಚಿದರೆ ಮುಂದಿನ ದಿನದ ಶ್ರದ್ಧೆ ಇನ್ನಷ್ಟು ಗಟ್ಟಿಯಾಗುತ್ತದೆ. ಸೋಮವಾರದ ಬೆಳಗ್ಗೆ ಸಾಧ್ಯವಾದಷ್ಟು ಬೇಗನೆ ಬ್ರಹ್ಮ ಮುಹೂರ್ತದಲ್ಲೇ ಎದ್ದುಕೊಳ್ಳುವುದು ಶ್ರೇಷ್ಠ. ಸ್ನಾನ ಮಾಡುವಾಗ ನೀರಿಗೆ ತುಳಸಿ ಅಥವಾ ಗಂಗಾಜಲ ಬೆರೆಸಿದರೆ ವಿಶೇಷ ಶುದ್ಧತೆ ದೊರೆಯುತ್ತದೆ. ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ಪುರುಷರು ಸರಳ ಧೋತಿ ಅಥವಾ ಅಂಗವಸ್ತ್ರವನ್ನು, ಮಹಿಳೆಯರು ಬಿಳಿ ಅಥವಾ ಹಸಿರು ಬಣ್ಣದ ಸೀರೆಗಳನ್ನು ಧರಿಸುವುದು ಸಂಪ್ರದಾಯ. ಮಕ್ಕಳು ಸಹ ಈ ಪೂಜೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಬೇಕು, ಏಕೆಂದರೆ ಶಿವನಿಗೆ ಸಲ್ಲಿಸುವ ಶ್ರದ್ಧೆ ವಯಸ್ಸಿನ ಮೇಲೆ ಅವಲಂಬಿತವಲ್ಲ. ಪೂಜಾ ಸಮಯದಲ್ಲಿ ಮನೆ ಬಾಗಿಲಿಗೆ ಅಥವಾ ಪೂಜಾ ಮಂಟಪಕ್ಕೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಶುಭದ ಸಂಕೇತವನ್ನು ತೋರಿಸಬೇಕು. ಶಿವಲಿಂಗವನ್ನು ಅಥವಾ ಶಿವನ ಚಿತ್ರವನ್ನು ಸ್ವಚ್ಛವಾದ ಬಟ್ಟೆಯ ಮೇಲೆ ಇಟ್ಟು ಮುಂದೆ ದೀಪ ಹಚ್ಚಬೇಕು. ಘೀ ಅಥವಾ ಎಳ್ಳೆಣ್ಣೆಯಿಂದ ದೀಪ ಹಚ್ಚುವುದು ಅತ್ಯಂತ ಮಂಗಳಕರ. ಹೂವುಗಳಲ್ಲಿ ವಿಶೇಷವಾಗಿ ಬಿಲ್ವಪತ್ರವನ್ನು ಅರ್ಪಿಸಬೇಕು. ಬಿಲ್ವ ಎಲೆಯ ಪ್ರತಿಯೊಂದು ಚಿಗುರು ತ್ರಿಶೂಲದಂತಿದೆ. ಅದು ಶಿವನ ತ್ರಿವಳಿ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ ಎನ್ನುವ ನಂಬಿಕೆಯಿದೆ. ಬಿಳಿ ಹೂವುಗಳು ಅಥವಾ ನೀಲಕಮಲ ದೊರೆತರೆ ಅದನ್ನೂ ಅರ್ಪಿಸಬಹುದು. ಶಿವಲಿಂಗಕ್ಕೆ ಮೊದಲಿಗೆ ಶುದ್ಧ ಜಲದಿಂದ ಅಭಿಷೇಕ ಮಾಡಬೇಕು. ಆ ನಂತರ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆಗಳಿಂದ ಪಂಚಾಮೃತಾಭಿಷೇಕ ಮಾಡಿ ಮತ್ತೆ ಶುದ್ಧ ಜಲದಿಂದ ಸ್ನಾನ ಮಾಡಿಸಿ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಬೇಕು. ನಂತರ ಚಂದನ, ಹೂವು, ಬಿಲ್ವಪತ್ರಗಳನ್ನು ಅರ್ಪಿಸಬೇಕು. ಧೂಪ ದೀಪ ಹಚ್ಚಿ ಸುಗಂಧವನ್ನು ಹರಡಿಸಿ ದೇವರನ್ನು ಮನಸ್ಸಿನಲ್ಲಿ ಆಹ್ವಾನಿಸಬೇಕು. ನೈವೇದ್ಯವಾಗಿ ಹಣ್ಣು, ಹಾಲು ಅಥವಾ ಪಾಯಸ ಅರ್ಪಿಸಬಹುದು.
ಬೆಳ್ಳುಳ್ಳಿ, ಈರುಳ್ಳಿ ಮುಂತಾದ ತೀವ್ರ ವಾಸನೆಯ ಪದಾರ್ಥಗಳನ್ನು ಬಳಸದೆ ಸರಳ ಸಾತ್ವಿಕ ಆಹಾರವೇ ಸಮರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟರ ಬಾರಿ ಜಪಿಸಿದರೆ ಮನಸ್ಸಿಗೆ ಅಪಾರ ಶಾಂತಿ ದೊರೆಯುತ್ತದೆ. ಮೃತ್ಯುಂಜಯ ಮಂತ್ರವನ್ನು ಪಠಿಸಿದರೆ ಎಲ್ಲಾ ರೋಗಬಾಧೆಗಳು ತೊಲಗುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಬೆಳಗ್ಗೆ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಮತ್ತೆ ಸ್ನಾನ ಮಾಡಿ, ಶುದ್ಧ ಬಟ್ಟೆ ಧರಿಸಿ, ದೀಪ ಹಚ್ಚಿ, ಬಿಲ್ವ ಎಲೆ ಅರ್ಪಿಸಿ ಮಂತ್ರಗಳನ್ನು ಜಪಿಸಬಹುದು. ಹೀಗೆಯೇ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿದರೆ ದಿನದ ಪಾವಿತ್ರ್ಯ ಪೂರ್ತಿಯಾಗುತ್ತದೆ. ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಶಿವಲಿಂಗಕ್ಕೆ ಅರಿಶಿನ ಹಚ್ಚುವುದು ವರ್ಜ್ಯ. ಬಿಲ್ವ ಎಲೆ ಹಾಳಾಗಿರಬಾರದು, ಕತ್ತರಿಸಿರಬಾರದು. ಕೇತಕಿ ಹೂವನ್ನು ಶಿವನಿಗೆ ಅರ್ಪಿಸುವುದಿಲ್ಲ ಮತ್ತು ದಿನಪೂರ್ತಿ ಅಶುಭವಾದ ಮಾತುಗಳು, ಕೋಪ, ಮಾಂಸಾಹಾರ, ಮದ್ಯಪಾನ ಎಲ್ಲವನ್ನು ಸಂಪೂರ್ಣವಾಗಿ ದೂರವಿರಿಸಬೇಕು. ಶಿವನನ್ನು ಆರಾಧಿಸಲು ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಪ್ರಸಿದ್ಧ ಕ್ಷೇತ್ರಗಳಿವೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯವು ತನ್ನ ಕಲ್ಲಿನ ವಾಸ್ತುಶಿಲ್ಪದಿಂದ ಪ್ರಸಿದ್ಧ. ಮೈಸೂರಿನ ಹತ್ತಿರದ ನಂಜನಗೂಡಿನ ನಂಜುಂಡೇಶ್ವರನು ರೋಗ ನಿವಾರಕನಾಗಿ ಹೆಸರುವಾಸಿ. ತುಮಕೂರು ಜಿಲ್ಲೆಯ ಶಿವಗಂಗೆ ಬೆಟ್ಟವು ಸ್ವಾಭಾವಿಕ ಶಿವಲಿಂಗಾಕಾರದಲ್ಲಿ ಕಾಣಿಸುತ್ತದೆ. ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟವು ಭಕ್ತರ ನಂಬಿಕೆ ಮತ್ತು ಶಕ್ತಿಯ ಕೇಂದ್ರವಾಗಿದೆ. ಹೀಗೆ ಪ್ರತಿ ಸೋಮವಾರ ಮನಸ್ಸಿನಲ್ಲಿ ಶ್ರದ್ಧೆ, ದೇಹದಲ್ಲಿ ಶುದ್ಧತೆ, ಮನೆಯಲ್ಲಿನ ಸರಳತೆ ಇವುಗಳೊಂದಿಗೆ ಶಿವನನ್ನು ಆರಾಧಿಸಿದರೆ ಚಂದ್ರಶೇಖರನು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸಿ ಶಾಂತಿ, ಆರೋಗ್ಯ ಮತ್ತು ಶಕ್ತಿಯನ್ನು ನೀಡುತ್ತಾನೆ. ಪ್ರತಿ ವಾರವೂ ಈ ಪದ್ಧತಿಯನ್ನು ಪಾಲಿಸಿದರೆ ಜೀವನದಲ್ಲಿ ವಿಶೇಷ ಸಮೃದ್ಧಿ, ಸಮತೋಲನ ಮತ್ತು ಆನಂದ ಅನುಭವಿಸಲಾಗುತ್ತದೆ. ಈ ರೀತಿಯಾಗಿ ಪ್ರತಿ ವಾರದ ದಿನಕ್ಕೆ ಸಂಬಂಧಿಸಿದ ದೇವರ ಮಹತ್ವ ಮತ್ತು ಪೂಜೆ ವಿಧಾನಗಳನ್ನು ನಾವು ನಿಮ್ಮ ಮುಂದೆ ತರುತ್ತಿದ್ದೇವೆ. ನೀವು ಸಹ ಪ್ರತಿ ವಾರ ಇದನ್ನು ನೋಡಿ, ಅನುಸರಿಸಿ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಪಡೆಯಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾದರೆ ಇನ್ನೂ ಹೆಚ್ಚು ಇಂತಹ ಭಕ್ತಿ ಕಥೆಗಳು, ಪೂಜೆ ವಿಧಾನಗಳು ಮತ್ತು ದೇವಸ್ಥಾನಗಳ ಪರಿಚಯಗಳನ್ನು ಪಡೆಯಲು ನಮ್ಮ ಚಾನೆಲ್ನು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಹೀಗೆ ಮಾಡಿದರೆ ಪ್ರತಿದಿನದ ಪೂಜಾ ವಿಶೇಷತೆಗಳು ನಿಮಗೆ ಸ್ವತಃ ತಲುಪುತ್ತವೆ. ಭಕ್ತಿಯ ಈ ಪ್ರಯಾಣದಲ್ಲಿ ನಾವು ಒಟ್ಟಾಗಿ ಸಾಗೋಣ. ಹರ ಹರ ಮಹಾದೇವ.